ಸ್ನೇಹಿತರೆ ನೋಡಿ, ಇಲ್ಲಿ ನೋ ಪಾರ್ಕಿಂಗ್ ಬೋರ್ಡ್ ಇದೆ. ನೋ ಪಾರ್ಕಿಂಗ್ ಬೋರ್ಡ್ ಕೆಳಗಡೆನೆ ಗಾಡಿಗಳು ನಿಲ್ಲಿಸಿದ್ದಾರೆ. ಇದು ದೊಡ್ಡಬಳ್ಳಾಪುರದಲ್ಲಿ ಇಲ್ಲಿನ ಹಣ್ಣಿನ ಅಂಗಡಿಗಳು ಇಕ್ಕಟ್ಟಾಗ್ತದೆ ಅಂತ ಅಂದ್ಬಿಟ್ಟು ಎಲ್ಲ ಆ ಕಡೆ ಶಿಫ್ಟ್ ಮಾಡಿದ್ರು. ಶಿಫ್ಟ್ ಮಾಡಿದ್ರ ಜೊತೆಯಲ್ಲಿ ಹಂಗೇನೆ ಇಲ್ಲೆಲ್ಲ ಅಂಗಡಿಗಳು ಮುಂದೆನೇ, ಅಂದರೆ ಇಲ್ಲಿ ನೋ ಪಾರ್ಕಿಂಗ್ ಜಾಗದಲ್ಲೇ ಗಾಡಿಗಳು ಹಾಕಿದ್ದಾರೆ. ಇಲ್ಲಿ ಯಾರೋ ಬರ್ತಾ ಇದ್ದಾರೆ, ಅಂಗಡಿಯವರು ಅನ್ಸುತ್ತೆ. ಒಂದ್ಸಲಿ ಕೇಳೋಣ. ಗುರುಗಳೇ, ಇಲ್ಲಿ ನೋ ಪಾರ್ಕಿಂಗ್ ಬೋರ್ಡ್ ಐತೆ, ಇಲ್ಲೇನೆ ಗಾಡಿಗಳು ನಿಲ್ಸಿದ್ದೀರಾ ಏಕೆ?
ಸರ್, ಗಾಡಿ ನಿಲ್ಲಿಸಬಾರ್ದು ಅಂತ ಹೇಳಿದಕ್ಕೆ ನಿನ್ನೆ ಬಂದು ನನ್ನ ಹಲ್ಲೆ ಮಾಡಿದ್ದಾರೆ.
ಅಂದರೆ ಈ ಗಾಡಿಗಳು ನಿಮ್ಮವಲ್ವಾ?
ನಮ್ಮವಲ್ಲ ಇದು.
ಯಾರು ಹಲ್ಲೆ ಮಾಡಿರೋದು ಯಾರು?
ಯಾರೋ ಬಂದು ಕಸ್ಟಮರ್ ಈ ಕಡೆಗೆ ಬಂದಿದ್ರಲ್ಲ, ರೋಡ್ ಸೈಡಲ್ಲಿ ನಿಲ್ಲಿಸಬೇಡ ಅಂದಿದ್ದಕ್ಕೆ ನಮ್ಮ ಮೇಲೆ ದೌರ್ಜನ್ಯ ಮಾಡಿ ಇದು ಮಾಡಿದ್ದಾರೆ.
ಏನದು ಇಲ್ಲಿ ಏನೋ ಇದಾಗಿದೆ?
ಪರಿಚಯ ಸರ್ ಅದು.
ಪರಿಚಯ ಅಂತದ್ದು. ಅಂದರೆ ಆ ಟೈಮಲ್ಲಿ ಇಲ್ಲಿ ಯಾರು ಪೊಲೀಸ್ನವ್ರು ಯಾರು ಇರ್ಲಿಲ್ವಾ?
ಅವಾಗ ಇರಲಿಲ್ಲ ಸರ್ ಯಾರು, ಆಮೇಲೆ ಬಂದ್ರು ಎಲ್ಲ.
ನೆನ್ನೆ ಎಷ್ಟು ಗಂಟೆ ಸುಮಾರಾಗೆ?
ನಿನ್ನೆ 7, 7:15.
ನೆನ್ನೆ ರಾತ್ರಿ 7:15ಲ್ಲಿ. ನೀವೊಂದು ಪೊಲೀಸ್ ಕಂಪ್ಲೇಂಟ್ ಕೊಡಬೇಕಾಗಿತ್ತು, ಯಾಕಂದ್ರೆ ಇಲ್ಲಿ ನೋ ಪಾರ್ಕಿಂಗ್ ಜಾಗ ಅನ್ನೋದು ಇದೆ.
ಇಲ್ಲ, ಏನಿಲ್ಲ, ಹೊರಟೋಗ್ಬಿಟ್ಟ.
ಹಂಗೆ ಹೊರಟೋದ?
ಹೊರಟೋಗ್ಬಿಟ್ಟ. ನಿಮ್ಮ ಅಪ್ಪಂದ ಇಲ್ಲಿ ಹಾಕಿದ್ರೆ ಅಂತ.
ಅಂದರೆ ಜಾಗ ಹಾಕಿದ್ರೆ ನೀವು
ನಿಮ್ಮ ಅಪ್ಪಂದ ಇಲ್ಲಿ ಹಾಕಕ್ಕೆ ಯಾವನ್ ಹೇಳಿದ್ದು ಹಾಕ್ಬಾರ್ದು ಅಂತ.
ಹಾಕ್ಬಾರ್ದು ಅಂತ ಯಾವನ್ ಹೇಳಿದ್ದು ಅಂತ. ಅಲ್ಲ, ಇಲ್ಲೆಲ್ಲ ಈ ಪಾಟಿ ಪರಿಚಿರೋದು ಅವರು.
ಹೌದು ಸರ್.
ನೋಡಿ ಸ್ನೇಹಿತರೆ, ಇವರು ಇಲ್ಲಿರೋ ಅಂಥ ಅಂಗಡಿ ಮಾಲೀಕರು, ಚೈತ್ರ ಬೇಕರೀಸು ಅಂಗಡಿ ಮಾಲೀಕರು. ಇವ್ರನ್ನ ಇಲ್ಲಿ ಗಾಡಿ ಯಾಕೆ ನಿಲ್ಸಿದ್ದಾರೆ, ಇಲ್ಲೇ ಬೋರ್ಡ್ ಇದೆಯಲ್ಲ ಅಂತಂದು ಕೇಳಕ್ಕೆ ಬಂದೆ. ನೋಡ್ರಿ, ಅವ್ರ ಮೇಲೆ ಹಲ್ಲೆ ಮಾಡಿ ಈ ಜಾಗ ಏನಾಯ್ತು, ಈ ಜಾಗ ಅವ್ರು ಪರ್ಚಿರೋದಂತೆ. ಇನ್ನೆಷ್ಟರ ಮಟ್ಟಿಗೆ ಜನಗಳಿಗೆ ಈ ಪೊಲೀಸ್ನವ್ರ ಭಯ ಆಗಿರ್ಬೋದು, ಇನ್ನೊಬ್ಬರು ಭಯ ಆಗಿರೋದು ಇರ್ಬೋದು, ಕಾನೂನು ಏನು ಪಾಲನೆ ಮಾಡೋಂಥದ್ದು ಒಂದು ಸಿಸ್ಟಮ್ ಇಲ್ವಾ? ಏನಾಗ್ತಾ ಇದೆ ದೊಡ್ಡಬಳ್ಳಾಪುರ?